ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಾಸನ ಕಡೆ ಸೈಡಿನ ಕಡುಬು ನಾವು ಜಾಸ್ತಿ ಮಾಡ್ತೀವಿ ಇದನ್ನು ನೋಡಿ. ಹಾಸನ ಕಡೆ ಸೈಡ್ ಕಡುಬು ಯಾವ ಥರ ಮಾಡೋದು, ಪ್ಲೈನ್ ಕಡುಬು. ಇದು ರಾತ್ರಿನ ತೊಳೆದುಬಿಟ್ಟು ಒಂದು ಬಟ್ಟೆ ಮೇಲೆ ಹಿಂಗೆ ಹಾರಾಕಿದ್ದೀನಿ. ಕರೆಕ್ಟಾಗಿ ಒಂದು ಸೇರು ಅಕ್ಕಿನ ಹಾರಾಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಆಗಿರುತ್ತೆ. ಈ ಥರ ನೋಡಿ, ಏನು ಅಷ್ಟೇನು ಒಣಗಿರಲ್ಲ. ನೈಟ್ ಮಾತ್ರ ಅದು ಸ್ವಲ್ಪ ಗಾಳೀಲಿ ಡ್ರೈ ಆಗಬೇಕು. ಈಗ ಇದನ್ನು ರವೆ ರವೆ ಥರ ಪುಡಿ ಮಾಡ್ಕೊಬರೋಣ. ನೋಡಿ, ನಾನು ರವೆ ಅದನ್ನು ಪುಡಿ ಮಾಡ್ಕೊಬರೋ ಅಷ್ಟರಲ್ಲಿ, ಅಕ್ಕಿನ ರವೆ ಥರ ಮಾಡ್ಕೊಬರೋ ಅಷ್ಟರಲ್ಲಿ ಈಗ ನಾವು ನೀರು ಕಾಯೋಕ್ಕಿಡೋಣ. ನಾನು ಲೋಟ ನೀರು ಹಾಕಿದ್ದೀನಿ. ಒಂದು ಸೇರಂದರೆ ನಾಲ್ಕು ಲೋಟ ಅಕ್ಕಿಗೆ ಆರು ಲೋಟ ನೀರು ಹಾಕಿದ್ದೀನಿ. ಅಷ್ಟೇ ಹಾಕಬೇಕು, ಎಂಟು ಲೋಟ ಹಾಕಬಾರ್ದು. ಮಾಮೂಲಿ ಅನ್ನ ಮಾಡ್ತಾರಲ್ಲ ಆ ಟೈಪ್ ಹಾಕಬೇಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಸಾಕಿಷ್ಟು ಉಪ್ಪು. ನೋಡಿ, ಈಗ ಕಡುಬು ಸ್ಮೂತಾಗಿ ಬರಬೇಕು ಅಂತ ಅಂದರೆ ಸ್ವಲ್ಪ ಕಡುಬು ರಫ್ ಆಗುತ್ತೆ. ಅದಕ್ಕೆ ನಾನು ರಾತ್ರಿ ಉಳಿದಿರೋ ಅನ್ನನ ನಾನು ಒಂದು ಎರಡು ಇಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ ನೀರೊಳಗಡೆಕ್ಕೇನೆ. ಏಕೆಂದರೆ ಕಡುಬು ತುಂಬ ಸ್ಮೂತಾಗಿ ಬರುತ್ತೆ. ನೀವು ಎರಡು ಇಡಿಯಲ್ಲ, ನೀವು ನಾಲ್ಕು ಇಡಿ ಹಾಕಿದರೂ ಚೆನ್ನಾಗಿರುತ್ತೆ ನೋಡಿ. ಅಷ್ಟು ಸ್ಮೂತಾಗಿ ಮಕ್ಕಳಿಗೆಲ್ಲ ತಿನ್ಸೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಅನ್ನ ಹಾಕ್ಕೊಂಬಿಟ್ಟು ಆಮೇಲೆ ಅದನ್ನು ಅಕ್ಕಿ ತರಿ ಹಾಕೊಳ್ಳೋಣ. ಅಷ್ಟರಲ್ಲಿ ಇದು ಕುದೀಲಿ. ನಾನು ಅಕ್ಕಿ ತರಿ ಮಾಡ್ಕೊಳ್ಳೋದಕ್ಕೆ ನೋಡಿ, ಮಿಕ್ಸಿ ಜಾರ್ಗೆ ಅದರಲ್ಲಿ ಅರ್ಧ, ಮಿಕ್ಸಿ ಜಾರಲ್ಲಿ ಅರ್ಧ ಗ್ಯಾಪ್ ಇರಬೇಕು, ಹಾಕೋಬೇಕು. ಒಂದು ನಾನೊಂದು ಸೇರು ಅಕ್ಕಿ ಅಲ್ವಾ, ನಾನು ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಳ್ತೀನಿ. ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಬಿಟ್ಟು ತರ್ತರಿಯಾಗಿ ರುಬ್ಕೊಬರೋಣ. ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೋಗಿ ಇಲ್ಲಾಂದರೆ ಮಿಲ್ಲಲ್ಲೂ ಬಿಡಿಸ್ಕೊಳ್ಳೋದು ಜಾಸ್ತಿ ಇದ್ದರೆ, ನಾವು ಮಾಡ್ತಿರೋದು ಒಂದು ಸೇರಿಂದಲ್ವಾ, ಮನೆಯಲ್ಲೇ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಈ ಥರ ರವೆ ರವೆ ಥರ ಇದು ಮಾಡ್ಕೊಬೇಕು. ನೋಡಿ, ಸ್ವಲ್ಪ ದಪ್ಪಗೆ ಇರಲಿ, ರವೆಗಿಂತಲೂ ದಪ್ಪಗೆ ಇರಲಿ ಬೇಕಾರೆ. ಏಕೆಂದರೆ ಕಡುಬು ಚೆನ್ನಾಗಿ ಬರಲ್ಲ ಇಲ್ಲ ಅಂದರೆ. ಈ ಥರ ಇದ್ದರೆ ಸಾಕು. ನೋಡಿ, ಇವಾಗ ನೀರು ಮಳ್ತಾ ಇದೆ. ಈಗ ಅಕ್ಕಿ ತರ್ತರಿಯಾಗಿ ರುಬ್ಬಿರೋದನ್ನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವೇನು ಚಿಂತೆ ಮಾಡಬೇಡಿ. ಈ ಥರ ನೀರು ನೀರು ಥರ ಬಂದಿದೆ ಅಕ್ಕಿ ಅಂದರೆ ಸ್ವಲ್ಪ ಅದು ಅಳಬೇಕು, ಚೆನ್ನಾಗಿ ಬೇಯಬೇಕು. ನೀವು ಅದಕ್ಕೆ ಇದು ಏನು ಮಾಡಬೇಕು ಅಂದರೆ ಸ್ವಲ್ಪ ನೀರು ತೆಗಿಯೋಣ. ನೋಡಿ, ಈ ಥರ ನಾನು ಸ್ವಲ್ಪ ನೀರು ತೆಗ್ದಿಟ್ಕೊಡ್ತೀನಿ. ಯಾಕೆ ಅಂದರೆ ಒಂದೊಂದು ಅಕ್ಕಿ ಒಂದೊಂದು ಥರ ನಾನು ನೀರು ತಗೊಳ್ಳೋದು. ಬೇಕು ಅಂದರೆ ರುಬ್ಬುವಾಗ ಹಾಕ್ಕೊಳ್ತೀನಿ, ಬೇಡ ಅಂದರೆ ಚೆಲ್ಬಿಡ್ತೀನಿ ಎಷ್ಟು ನೋಡಿಬಿಟ್ಟು.
ಒಂದು ಐದು ನಿಮಿಷ ಬೇಯಲಿ ಇದು ಚೆನ್ನಾಗಿ. ನೋಡಿ, ಹಿಂಗೆ ಒಂಚೂರು ಹಿಂಗೆ ಅಂದ್ಬಿಟ್ಟು ಬಿಟ್ಬಿಡೋಣ ಬೇಕಾಗಿ. ನೀವೇ ನೋಡ್ತೀರ ಇದು ನೀರು ಎಷ್ಟು ಹೀರಿರುತ್ತೆ ಇನ್ನೊಂದು ಐದು ನಿಮಿಷ ಬಿಟ್ಟರೆ ಅಂತ. ಈಗ ನೋಡಿ, ಕಡುಬಿಂದೆಲ್ಲ ನೀಟಾಗಿ ಹೀರ್ಕೊಂಡಿದೆ ಅಕ್ಕಿ. ಈಗ ಮತ್ತೆ ನೀರು ಹಾಕ್ಕೊಳ್ತೀನಿ. ಇದನ್ನು ಬಸ್ತಿಟ್ಕೊಂಡಿದ್ದೀನಲ್ಲ, ಅದು ನೀರು ಹಾಕೊಳ್ಳೋಣ. ಇದರಲ್ಲಿ ಅರ್ಧಂಬರ್ಧಂ ಬೆಂದರೆ ಸಾಕು. ನೋಡಿ, ಇನ್ನೊಂದು ಸ್ವಲ್ಪ ಬೇಯಲಿ. ಅಷ್ಟರಲ್ಲಿ ನಾವು ಕಡುಬಿನ ತಪ್ಪಲಿ ನೋಡಿ, ಇದು ಕಡುಬಿನ ತಪ್ಪಲಿ ರೆಡಿ ಮಾಡ್ಕೊಳ್ಳೋಣ. ನಾನು ಎರಡು ಚಮ್ ನೀರು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡುಬಿಟ್ಟು ರೆಡಿಯಾಗಿದೆ ನೋಡಿ, ಈ ಥರ ಆಗಿರಬೇಕು. ಅದೇನು ಫುಲ್ಲೇನು ಬೆಂದಿಲ್ಲ ನೋಡಿ, ಅರ್ಧ ಅರ್ಧನೇ ಬೆಂದಿರೋದು. ಈಗ ಸೆಕೆ ಮಡ್ಕೆಲಿ ಇನ್ನು ಅರ್ಧ ಬೇಯಿಸೋಣ. ಈ ಕಡುಬನ್ನ ನೋಡಿ ಯಾವ ರೀತಿ ಕಟ್ಟೋದು. ಸ್ವಲ್ಪ ನೀರು ಕೈ ಮಾಡ್ಕೊಂಬಿಟ್ಟು, ಪ್ಲೈನ್ ಕಡುಬು ಇದು. ಇನ್ನೂ ನಾನು ಮಸಾಲೆ ಕಡುಬು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ ಇನ್ನೊಂದು ದಿನ. ನೋಡಿ, ಈ ಥರ ಈ ಥರ ಮಾಡಿಕೊಂಡು ಇಟ್ಕೊಳೋದು. ಈಗ ಕಡುಬಿನ ತಪ್ಪಲಿ ಆಯಿತು. ಈಗ ನೀರೆಲ್ಲ ಕುದ್ದಿದೆ. ಇವಾಗ ಇಡ್ಲಿ ಹಿಟ್ಟನ್ನ ಒಂದು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಜೋಡಿಸ್ಕೊಳ್ಳೋದು. ಈ ಥರ ಜೋಡಿಸ್ಕೊಂಡು ಕಾಲು ಗಂಟೆ ನಾವು ಸೆಕೆ ಮಡಿಕೆಯಲ್ಲಿ ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಇದೊಂದು ಹೇಳಲಿಲ್ಲ, ರೇಷನ್ ಅಕ್ಕಿ ಡಿಪೋ ಅಕ್ಕಿ ಬರುತ್ತಲ್ಲ, ಅದರಲ್ಲಿ ಮಾಡಿದರೆ ತುಂಬ ಟೇಸ್ಟು. ಅಂಗಡಿ ಅಕ್ಕಿಯಲ್ಲಿ ಚೆನ್ನಾಗಿ ಬರಲ್ಲ. ದಪ್ಪ ಅಕ್ಕಿ ರೇಷನ್ ಅಕ್ಕಿಲಿ ಮಾಡಿದ್ರೇ ಟೇಸ್ಟು. ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಈ ಮಲ್ಸಿಮೆ ಸೈಡಲ್ಲಿ ಉಂಡೆ ಗಡುಬು ಮಾಡೋದು ಜಾಸ್ತಿ ಅವರು. ಅವರು ಉಂಡೆ ಗಡುಬು ಯಾವ ಥರ ಅಂದರೆ ಈ ಥರ ಉಂಡೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಇಟ್ಕೊಳ್ತಾರೆ ಈ ಥರ. ಇದನ್ನು ಹಾಕ್ಬಿಟ್ಟು ನಾವು ಮುಚ್ಚಳ ಮುಚ್ಚಿಡೋಣ. ಕಾಲು ಗಂಟೆ ಬೇಯಬೇಕು ಹೇಳಿದ್ದೀನಿ. ಕಾಲು ಗಂಟೆ ಇದು ಹಾಕ್ಕೊಳ್ಳಿ, ಸೆಕೆ ಮಡ್ಕೆಯಲ್ಲಿ ಬೇಯಲಿ ಇದು. ನೋಡಿ ನೋಡಿ ಈಗ ತೆಗಿತಾ ಇದ್ದೀನಿ. ಕಾಲು ಗಂಟೆ ಆಗಿದೆ ನೋಡಿ, ಬೆಂದಿದೆ. ಸ್ವಲ್ಪ ನೀರು ಕೈ ಮಾಡ್ಕೊಳ್ಳಿ, ಫುಲ್ ಸುಡ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರವೆ ರವೆ ಥರ ಹೆಂಗೆ ಕಾಣ್ತಿದೆ ನೋಡಿ, ಗೊತ್ತಾಗ್ತಿದೆ ಅಲ್ಲ. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಜೊತೆಗೆ ಚೆಂದ ಇದು ನೋಡಿ. ಕೋಳಿ ಸಾರು, ಕಡುಬು, ಬೆಣ್ಣೆ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಮಾಡಿ ನೋಡಿ, ನೀವೇ ಹೇಳ್ತೀರಾ. ಬೆಣ್ಣೆ ಹಾಕ್ಕೊಳ್ಳಿ ಈ ಥರ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. Thank you friends.